ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ಗ್ರಾಹಕರ ಆಶಯದಂತೆ ನಾವು ಕರ್ತವ್ಯ ನಿರ್ವಹಿಸಿದ್ದೇವೆ ಎಂಬ ತೃಪ್ತಿ ಇದೆ. ಊರಿನ ಹಿರಿಯರು ಸೇರಿ ಕೈಗೊಳ್ಳುವ ತೀರ್ಮಾನದಂತೆ ನಾವು ಚುನಾವಣೆಗೆ ಸ್ಪರ್ಧೆ ಮಾಡ್ತೇವೆ. ಹಿರಿಯರು ಬ್ಯಾಂಕಿಗೆ ಎಂತಹ ಸದಸ್ಯರು ಬೇಕು ಎಂದು ನಿರ್ಣಯಿಸಿ ಮಾಡುವ ಪೆನಲ್ ಆಯ್ಕೆಗೆ ನಾವು ಶ್ರಮಿಸುತ್ತೇವೆ ಎಂದು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಸತೀಶ್ ಕುಮಾರ್ ಓಸ್ವಾಲ್ ಹೇಳಿದರು.
ಊರಿನ ಸಮಾಜದವರು ಕೂಡ್ಕೊಂಡು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು, ಆ ವ್ಯವಸ್ಥೆಯಲ್ಲಿ ಅವ್ರು ಏನು ಮಾಡಿದಂಥ ವ್ಯವಸ್ಥೆ ಒಳಗೆ ಊರಿನ ಎಲ್ಲ ಜನರು ಸಹಕಾರ ಕೊಟ್ಟು ಆ ಪೆನಲನ್ನು ರಚಿಸಿಕೊಂಡು ಆ ಪೆನಲ್ನಲ್ಲಿ ಇದ್ದು ನಾವೆಲ್ಲರೂ ನಿಂತು ಆರಿಸಿ ಬಂದೀವಿ. ಮುಂದಿನ ದಿನಮಾನದಲ್ಲಿ ಆ ರೀತಿಯಲ್ಲಿ ಊರಿನ ಹಿರಿಯರು ಕೂಡ್ಕೊಂಡು ಅದೊಂದು ಪೆನಲ್ ಮಾಡಿ ಅದರಲ್ಲಿ ಯಾರಿಗೇ ತಗೊಳ್ಳಿ, ಯಾರಿಗೇ ಬಿಡಲಿ, ಆದ್ರೆ ನಾವೆಲ್ಲರೂ ಬ್ಯಾಂಕಿನ ಹಿತಾಸಕ್ತಿಗೆ ಊರಿನವರೆಲ್ಲರೂ ಕೂಡಿ ಇದು ನಮ್ಮ ಬ್ಯಾಂಕು, ನಮ್ಮದು ವ್ಯವಸ್ಥೆ ಅಂತ ತಿಳ್ಕೊಂಡು ಇದರಲ್ಲಿ ನಾವು ಅಧಿಕಾರ ಅನುಭವಿಸಿದ್ವಿ, ಈ ಎಲ್ಲ ಕುಂತರು ಅಧಿಕಾರ ಅನುಭವಿಸಿದ್ವಿ, ತಗೋಬೋದು ಬಿಡ್ಬೋದು, ಬಿಟ್ಟರು ನಾವೆಲ್ಲ ನಿಂತು ನಮ್ಮ ಬ್ಯಾಂಕು, ನಮ್ಮ ವ್ಯವಸ್ಥೆ, ನಮ್ಮ ಊರಿನ ವ್ಯವಸ್ಥೆ ಅಂತ ತಿಳ್ಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಈ ಮೂಲಕ ತಮಗೆ ಹೇಳ್ತಾ ಇದ್ದೀವಿ. ಅದು ವ್ಯವಸ್ಥೆ ಒಳಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಎರಡು ಮಾತು.
ಪಟ್ಟಣದ the Karnataka cooperative ಬ್ಯಾಂಕ್ನಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಪಿ ಚಂದ್ರ ಹೊಸ್ವಾಲ್ ಅವರು, ಕಳಸ ಅವರು, ಮೋಟಿಗೆಯವರು, ಮುಮ್ಮಿನವರು, ನಾಗಠಾಣವರು, ಕಪಟ್ಕರವರು, ಕೆ ಬಿ ನಾವದಗಿಯವರು, ಎ ಬಿ ಭೋಸ್ಲೆಯವರು, ಕರ್ಸರವರು, ಕುಂಟೋಜಿಯವರು, ನಾಗಠಾಣವರು, ರಕ್ಕಸ್ಗಿ ಮನೆತನದವರು, ನಾಯನೇಗಿಯವರು, ಶಿವಯೋಗಮಠವರು, ಜಳಕಿಯವರು, ಎಸ್ ಡಿ ಪಾಟೀಲ್ರು, ಸಜ್ಜನವರು, ನಾಸಿಯವರು, ಆದಿ ಜನರು, ಹಿಂದಿನ ಎಲ್ಲ ಅಧ್ಯಕ್ಷರು, ನಿರ್ದೇಶಕರು, ಎಲ್ಲ ಸದಸ್ಯರು ಕೂಡಿ ಇದು ಒಂದು ಸುಸಜ್ಜಿತವಾದಂಥ ವ್ಯವಸ್ಥೆ, ಇಂಥದ್ದೊಂದು ಬ್ಯಾಂಕನ್ನು ಕಟ್ಟಿದ್ದಾರೆ. ನಮ್ಮ ಬ್ಯಾಂಕಿನ ವ್ಯವಸ್ಥಾಪಕ ಮಂಡಳಿ, ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರನ್ನು ನೆನೆಸ್ಕೊಂಡು ಅವರು ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ತಂದುಕೊಟ್ರು. ಆ ವ್ಯವಸ್ಥೆ ಒಳಗೆ ನಾವು ಇವತ್ತು ಐದು ವರ್ಷದ ಪೂರ್ತಿ ನಾವು ಬಂದು ಆಸೀನರಾಗಿದ್ದೀವಿ. ಆ ವ್ಯವಸ್ಥೆ ಒಳಗೆ ನಾವು ನಮ್ಮ ಅವರು ಜನ ನಿರೀಕ್ಷೆ ಇಟ್ಟಂಥ, ಸದಸ್ಯರ ನಿರೀಕ್ಷೆ ಇಟ್ಟಾಗ ನಾವು ಅವರು ನಿರೀಕ್ಷೆಗೆ ತಕ್ಕಂಗೆ ನಡೆದೀವಿ ಅಂತ ನಮ್ಮ ಆತ್ಮದಿಂದ ಹೇಳ್ತಾ ಇದ್ದೀವಿ. ಅದಕ್ಕೆ ಅವರಿಗೆಲ್ಲ ಕೃತಜ್ಞತೆ ಹೇಳೋಣ, ಅವ್ರಿಗೊಂದು ಅಭಿನಂದನೆ ಸಲ್ಲಿಸುವಂಥ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಹಾಗೆ ನಮ್ಮ ಸದಸ್ಯರು ಹೇಳಿದಾಗ ನಮ್ಮ ಕಾರ್ಯಕಾರ ಅವಧಿಯೊಳಗೆ ನಾವು ಈ ಏನೋ ವ್ಯವಸ್ಥೆಗಳು ಬ್ರ್ಯಾಂಚ್ ಮಾಡಬೇಕಾಗಿತ್ತು, ಇನ್ನೊಂದಿಷ್ಟು ಯು ಪಿ ಐ ಆ್ಯಪ್ಸ್ ಮಾಡಬೇಕಾಗಿತ್ತು. ಆದ್ರೆ ನಮಗೊಂದು ತೃಪ್ತಿ ಏನೈತಂದ್ರೆ ಈ ಊರಿನ ವ್ಯಾಪಾರಸ್ಥರಿಗೆ, ಗಣ್ಯಮಾನ್ಯರಿಗೆ ಅನುಕೂಲ ಆಗುವಂಥ ನ್ಯಾಷನಲೈಸ್ ಬ್ಯಾಂಕಿನ ಲೆವೆಲ್ದಾಗ ನಾವು ಅವರಿಗೆ ಒಂದು ಕಾಂಪಿಟೇಷನ್ ಮಾಡುವಂಥ ರೇಟ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಮಾಡಿಕೊಂಡು gold loan nine percent, O D ಹನ್ನೊಂದು ಪರ್ಸೆಂಟು, ವೆಹಿಕಲ್ ಹತ್ತು ಪರ್ಸೆಂಟು, ಈ ರೇಟ್ನಲ್ಲಿ ನಮ್ಮ ಊರಿನ ಎಲ್ಲ ಸದಸ್ಯರಿಗೆ ಅನುಕೂಲ ಆಗುವುದರಿಂದ ಬ್ಯಾಂಕ್ ನಡೆಸ್ಕೊಂಡು ಬಂದಿದ್ದೆವು. ಅದಕ್ಕೆ ಇವತ್ತಿನ ದಿನಮಾನದಲ್ಲಿ ಬ್ಯಾಂಕು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಐತಿ. ಅದಕ್ಕೆಲ್ಲ ಹಿರಿಯರು ನಮಗೆ ಇದಕ್ಕೆ ಬ್ಯಾಂಕಿನ ಈ ವ್ಯವಸ್ಥೆ ಒಳಗೆ ಏನು ನಾವು ಕುಂತೀವಲ್ಲ, ಇದಕ್ಕೆ ಮೊದಲನೇದಾಗಿ ಶೃಂಗಾರಗೌಡ ಪಾಟೀಲರನ್ನು ಮೊದಲನೇದಾಗಿ ನಾವು ನೆನೆಸ್ಬೇಕು. ಶೃಂಗಾರಗೌಡ ಪಾಟೀಲರು ನಾವೆಲ್ಲೇ ಇದ್ದೆವು, ನಮಗೆಲ್ಲ ಕರ್ಕೊಂಬಂದು ಈ ಎಲ್ಲ ಸದಸ್ಯರನ್ನು ಕರ್ಕೊಂಬಂದು ಬ್ಯಾಂಕಿಗೆ ನಿರ್ದೇಶಕರನ್ನಾಗಿ ಮಾಡಿ ಅವ್ರು ಈ ವ್ಯವಸ್ಥೆಗಳನ್ನು ನಮ್ಗೆ ಕುಂದಿಸಿ ಹೋದರು. ಮ್ಯಾಗ ಸ್ವರ್ಗದಲ್ಲಿದ್ದು ನೋಡ್ತಿರ್ಬೇಕು ಅವರು. ನಾರಾಯಣ ಸ್ವಾಮಿಯವರು ನಮಗೆಲ್ಲ ಸಹಕಾರ ಮಾಡಿದ್ರು. ಅವರೆಲ್ಲ ಹಿರಿಯ ಆತ್ಮಗಳು, ನಾವೆಲ್ಲ ನೆನೆಸಿದಂಥ ಎಲ್ಲ ಹಿರಿಯ ಆತ್ಮಗಳು ಮ್ಯಾಗ ಸ್ವರ್ಗದಲ್ಲಿ ಕೂತು ನೋಡ್ತಿರ್ಬೇಕು. ಏನಪ್ಪ ನಾವೆಲ್ಲ ಆರಿಸಿದಂಥ ನಿರ್ದೇಶಕರು ನಾವು ಹಾಕಿಕೊಟ್ಟ ಪಥದಲ್ಲಿ ನಡೆದಾರಂತ ಅವರ ತೃಪ್ತಿಗೆ ಅವರ ಆತ್ಮಕ್ಕೆ ಶಾಂತಿ ಬರಲಿಕ್ಕೆ ನಾವೆಲ್ಲ ನಡ್ಕೊಂಡಿವು. ನಮ್ದು ಇದರಲ್ಲೇ ಕಳಕಳಿ, ಇದು ಬ್ಯಾಂಕು ಊರಿನ ಬ್ಯಾಂಕು, ಈ ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಸಮಾಜದ ಎಲ್ಲ ಹಿರಿಯರ ಸದಸ್ಯರ ಬ್ಯಾಂಕು, ಇದು ನಮ್ಮ ಬ್ಯಾಂಕ್ ಅಂತ ಪ್ರಸಿದ್ಧಿ ಹೊಂದೈತಿ. ಈ ಬ್ಯಾಂಕಿಗೆ ಮುಂದಿನ ದಿನಮಾನದಾಗ ನೀವೆಲ್ಲರೂ ಕೂಡಿ ಒಳ್ಳೆಯ ಸದಸ್ಯರನ್ನ ಆರಿಸಿ ತರಬೇಕು, ಒಳ್ಳೆಯ ನಿರ್ದೇಶಕರನ್ನ ಆರಿಸಿ ತರಿಸ್ಬೇಕಂತ ತಿಳ್ಕೊಂಡು ಇದ್ರ ಮೂಲಕ ಒಂದು ಕಳಕಳಿ ವಿನಂತಿ. ಅದೇ ಈ ಬ್ಯಾಂಕು ಈ ಏನು ನಡೆದೈತಿ ಈ ಪಥದಲ್ಲಿನೇ ಮುಂದೆ ಬ ನಡೀಲಿ. ಮುಂದಿನ ದಿನಮಾನದಲ್ಲಿ ಒಳ್ಳೆಯ ನಿರ್ದೇಶಕರು, ಒಳ್ಳೆಯ ಸದಸ್ಯರನ್ನ ಆರಿಸಿ ತಂದು ಈ ಬ್ಯಾಂಕು ಒಳ್ಳೆಯ ಪ್ರಗತಿಯತ್ತ ಮುಂದುವರಲಿ ಅಂತ ಹೇಳಿ ಈ ಮೂಲಕ ತಮಗೆಲ್ಲರಿಗೂ ವಿನಂತಿಸುವ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಿರ್ದೇಶಕರಾದ ವೆಂಕನಗೌಡ ಪಾಟೀಲ್, ಶಶಿಕಾಂತ್ ಮಾಲ್ಗತ್ತಿ ಮಾತನಾಡಿ, ಕರ್ನಾಟಕ ಬ್ಯಾಂಕನ್ನು ಕಟ್ಟಿ ಬೆಳೆಸಿದ ಹಿರಿಯರ ನಂಬಿಕೆಗೆ ಪಾತ್ರವಾಗುವಂತೆ ಆಡಳಿತ ನಡೆಸಿದ್ದೇವೆ. ನಮ್ಮ ಅವಧಿಯಲ್ಲಿ ಹೂವಿನ ಹಿಪ್ಪರಿಗೆಯಲ್ಲಿ ಹೊಸ ಶಾಖೆ, ಮುದ್ದೇಬಿಹಾಳದಲ್ಲಿ ಜನರಿಗೆ ಉಪಯುಕ್ತವಾಗುವಂತಹ ಸಭಾಭವನ ನಿರ್ಮಾಣಕ್ಕೆ ಶ್ರಮಿಸಿದ್ದೇವೆ ಎಂದರು.
ಜೊತೆಗೆ ನಮ್ಮ ಎಲ್ಲ ಷೇರುದಾರ ಸದಸ್ಯರಿಗೆ ನಮ್ಮ ಬ್ಯಾಂಕಿನ ವತಿಯಿಂದ ಅಪಘಾತ ವಿಮೆಯನ್ನು, ಬ್ಯಾಂಕಿನ ವತಿಯಿಂದಲೇ ನಾವು ಅಪಘಾತ ವಿಮೆಯನ್ನು, ಅಂದರೆ ನಮ್ಮ ಷೇರುದಾರರು ಯಾರಾದರೂ ಬ್ಯಾಂಕ್ ಅಪಘಾತದಲ್ಲಿ ಮುಗಿದ್ರ ಅಂದರೆ ಎರಡು ಲಕ್ಷ, ಸುಮಾರು ಎರಡು ಲಕ್ಷ ಅಪಘಾತ ವಿಮೆಯನ್ನು ಬ್ಯಾಂಕಿನಿಂದೇ ನಾವು ಪ್ರೀಮಿಯಂ ಕಟ್ಟಿ ಆ ಒಂದು ನಾವು ಷೇರುದಾರರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ಸಭೆಯಲ್ಲಿ ನಿರ್ದೇಶಕರಾದ ನಾಗಭೂಷಣ ನಾವದಗಿ, ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ, ಗುರುಲಿಂಗಪ್ಪಗೌಡ ಪಾಟೀಲ್ ಮಾತನಾಡಿದರು. ಬ್ಯಾಂಕಿನ ಉಪಾಧ್ಯಕ್ಷ ಸಿಎಲ್ ಬಿರಾದಾರ್, ನಿರ್ದೇಶಕರಾದ ರವಿ ಕಮತ, ರಾಜಶೇಖರ್ ಕರಡ್ಡಿ, ಪ್ರಭುರಾಜ್ ಕಲಬುರ್ಗಿ, ಸುನೀಲ್ ಇಲ್ಲೂರ್, ಮುತ್ತಣ್ಣ ಕಡಿ ಮೊದಲಾದವರು ಇದ್ದರು. ಇದೇ ವೇಳೆ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರ ನಿಧನಕ್ಕೆ ಬ್ಯಾಂಕಿನ ಪರವಾಗಿ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.